ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಶ್ರಾವಣ ಮಾಸದಲ್ಲಿ ಬರುವ ಮೊದಲನೇ ಹಬ್ಬ ಅಂದ್ರೆ ನಾಗಪಂಚಮಿ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್, ಹಾಗೂ ನಾವು ಉತ್ತರ ಕರ್ನಾಟಕದವ್ರು ಹೆಂಗೆ ನಾವು ನಾಗರ ಪಂಚಮಿನ ಸೆಲೆಬ್ರೇಟ್ ಮಾಡ್ತೀವಿ ಅಂಥೇಳಿ ಈ ವಿಡಿಯೋದಾಗ ನೋಡೋಣ ಬರ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಕೊನೆವರೆಗೂ ನೋಡ್ರಿ. ಏನಾದರೂ ಇನ್ಫಾರ್ಮೇಷನ್ ಏನಾದರೂ ಇನ್ನೂ ಇದೆ ಬೇಕಿತ್ತಂದರೆ ನಿಮ್ಮ ಕಮೆಂಟ್ ಮೂಲಕ ನಮಗೂ ತಿಳಿಸ್ರಿ. ನೋಡಿರಿ, ನಮ್ಮ Janani ಆಲೆ ಜೋಕಾಲಿ ಆಡಾತಾಳೆ ರೆಡಿಯಾಗಿ. ಫಸ್ಟ್ ಏನು ಬರೋದ್ರಿ, ಶ್ರಾವಣ ಮಾಸ ಶುರುವಾಗೋದು ಭೀಮನ ಅಮಾವಾಸ್ಯೆಯಿಂದ. ನಾವು ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಮಾಡೋದು. ಈ ಹಬ್ಬ ಭೀಮನ ಹಬ್ಬ ಅಂತ ಕರೀತಾರ್ರಿ. ಇದು ಭೀಮನಿಗೋಸ್ಕರ ಮಾಡುವಂಥ ಹಬ್ಬ ಅಂತ ಎಲ್ಲ ತಪ್ಪು ತಿಳ್ಕೊಂಡಾರಿ. ಇದೇನಂದ್ರೆ ಭೀಮೇಶ್ವರ ಅಂದ್ರೆ ಶಿವನ ಇನ್ನೊಂದು ಹೆಸರು ಭೀಮೇಶ್ವರ. ಶಿವ ಮತ್ತು ಪಾರ್ವತಿಯರ ಪ್ರೀತಿ ಉಗಮವಾಗಿದ್ದು ಮತ್ತು ಶಿವ ಹೆಂಡತಿ ಅಥವಾ ಪತ್ನಿ ಗಂಡನ ಪಾದವ ಪೂಜೆ ಮಾಡಿದ್ರೆ ಅದೃಷ್ಟ ಅಥವಾ ಏನು ಲಕ್ಕಿ ಅಂತ ಕರೀತಾರಲ್ರಿ, ಹಂಗೆ ಪವಿತ್ರವಾದವಳು ಹಂಗೆ ಅಂಥೇಳಿ ಈ ವ್ರತನ ಮಾಡ್ತಾರ್ರಿ. ಎಲ್ಲರೂ ತಪ್ಪು ತಿಳ್ಕೊಂಡಾರ, ಭೀಮನ ಅಮಾವಾಸ್ಯೆ ಅಂದ್ರೆ ಭೀಮನ ಪಾಂಡವರಲ್ಲಿರುವ ಭೀಮನಿಗೋಸ್ಕರ ಮಾಡ್ತಾರ ಅಂಥೇಳಿ ತಪ್ಪು ತಿಳ್ಕೊಂಡಾರಿ. ಆದರೆ ಇದು ಇರೋದು ಶಿವನ ಪಾದಪೂಜೆ ಮಾಡೋದು. ಆಮೇಲೆ ಭೀಮನ ಅಮಾವಾಸ್ಯೆ ಆದಮೇಲೆ ನೆಕ್ಸ್ಟ್ ಬರೋದು ಶ್ರಾವಣ ಮಾಸದಲ್ಲಿ ಮೊದಲನೇ ಹಬ್ಬ ನಾಗರ ಪಂಚಮಿ. ನಾಗರ ಪಂಚಮಿ ಮೊದಲನೇ ದಿನ ಅಂದರೆ ರೊಟ್ಟಿ ಪಂಚಮಿ. ರೊಟ್ಟಿ ಪಂಚಮಿ ದಿನ ನಾವು ಹೆಸರುಬೇಳೆ ಪಾಯಸ ಮತ್ತು ಚಪಾತಿನ ಎಡೆ ಹಿಡಿತೇವೆ. ಸಾಯಂಕಾಲ ರೊಟ್ಟಿ ಪಂಚಮಿ ದಿನ ಎಳ್ಳು ಹಚ್ಚಿದ ರೊಟ್ಟಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಏನಪ್ಪ ಅಂದ್ರೆ ರೊಟ್ಟಿ, ಪಲ್ಯ ಜೊತೆಗೆ ರೊಟ್ಟಿ ಇರಲೇಬೇಕು. ಹಾಗಾಗಿ ರೊಟ್ಟಿ ಮಾಡಾತೀವ್ರಿ. ಅವತ್ತು ಹಿಂದಿನ ದಿನ ರಾತ್ರಿ ನಾವೆಲ್ಲ ಥರದ ಕಾಳನ್ನು ನೆನೆ ಇಡ್ತೇವೆ. ವಟಾಣಿ ಕಾಳಾಗಿರ್ಬೋದು, ಕಡ್ಲಿ ಕಾಳು. ನಾಗರ ಪಂಚಮಿಗೆ ನಾಗ ದೇವತೆಗೆ ಅಥವಾ ನಾಗನಿಗೆ ಏನು ಭಾಳ ಇಷ್ಟ ಅಂದ್ರೆ ಕಡ್ಲಿ ಕಾಳು ರೀ. ನೆನೆಸಿಟ್ಟು ಕಡ್ಲಿ ಕಾಳು ಪಲ್ಯ, ಉಸುಳಿ ಅಂತ ಕರಿತೇವೆ ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ. ಎಲ್ಲ ಥರದ ಪಲ್ಯ ಮಾಡಿ, ಶೇಂಗಾ ಚಟ್ನಿ ಮಾಡಿ, ಎಳ್ಳು ಹಚ್ಚಿದ ರೊಟ್ಟಿ ಮಾಡಿ ಮಸ್ತ್ ಊಟ ಮಾಡ್ತೇವೆ ರೀ. ಆಮೇಲೆ ಮನೆಗೆ ನಾವು ಒಳಗಿನ ಹಾಲು ಅಂತ ಕರಿತೇವೆ. ಒಳಗಿನ ಹಾಲು ಅಂದ್ರೆ ಮಣ್ಣಿನ ನಾಗಪ್ಪ ಅಥವಾ ಏನು ಮಾರಾಕ ತಂದಿರ್ತೇವಲ್ರಿ, ಆ ನಾಗಪ್ಪನ ತೊಗೊಂಡು ಬಂದು ಮನ್ಯಾಗ ಎಳ್ಳಿಟ್ಟು ಉಂಡೆ ಅಂದ್ರೆ ಏನು 5 ಥರದ ಹಿಟ್ಟಿಂದ ಮಾಡಿದಂಥ ಸ್ಪೆಷಲ್ಲಾಗಿ ಮಾಡಿದಂಥ ಉಂಡಿನ ನಾವು ನಾಗಪ್ಪಗೆ ನೈವೇದ್ಯ ಆಗಿ ಮಾಡ್ತೀವಿ. ನಾಗರ ಪಂಚಮಿ ಯಾಕಪ್ಪ ಯಾಕೆ ಸೆಲೆಬ್ರೇಟ್ ಮಾಡ್ತಾರ ಅಂದ್ರೆ ಏನೋ ನಾಗದೇವತೆಗೆ ಕೃತಜ್ಞತೆ ಹೇಳೋ ಮುಖಾಂತರ. ಸೈಂಟಿಫಿಕ್ ರೀಸನ್ ಏನಪ್ಪ ಅಂದ್ರೆ ವರ್ಷಾನುಗಂಟ್ಲೆ ಬೆಳೆದಂಥ ಬೆಳೆ ಅಥವಾ ರೈತರು ಏನು ಬೆಳೆದಿರ್ತಾರಲ್ರಿ ಹೊಲದಾಗ, ಅದನ್ನು ತಿನ್ನಾಕ ಅಂಥೇಳಿ ಇಲಿಗಳು ಕಾಯ್ತಿರ್ತವೆ. ಬೆಳೆ ಬರೋತ್ಲೇನ ತಿಂದ್ಬಿಡ್ತವೆ. ಆಗ ರೈತರಿಗೆ ನಷ್ಟ ಆಕೈತಿ. ಆಗೇನು ಮಾಡ್ತವೆ ಅಂದ್ರೆ ಹಾವುಗಳು ಈ ಇಲಿಗಳನ್ನು ತಿಂದು ಬೆಳೆನ ಉಳಿಸ್ತವು. ತಮ್ಮ ಆಹಾರಕ್ಕೋಸ್ಕರನೂ ಇಲಿಗಳನ್ನು ತಿಂತವು. ಹಾಗಾಗಿ ಏನು ಬೆಳೆಗಳನ್ನು ಉಳಿಸಿದಂಥ ನಾಗಪ್ಪನಿಗೆ ಕೃತಜ್ಞತೆ, ವರ್ಷ ವರ್ಷದಲ್ಲಿ ಒಂದು ಸರಿ ಕೃತಜ್ಞತೆ ತಿಳಿಸೋ ಮುಖಾಂತರ ಈ ನಾಗದೇವತೆ ಅಂದ್ರೆ ನಾಗರ ಪಂಚಮಿನ ಸೆಲೆಬ್ರೇಟ್ ಮಾಡ್ತೇವೆ ರೀ. ನಾಗರ ಪಂಚಮಿ ಅಂದ್ರೆ ಹೆಣ್ಮಕ್ಳದ ಹಬ್ಬ. ಭೀಮನ ಅಮಾವಾಸ್ಯೆ ಆದಮೇಲೆ ಶ್ರಾವಣ ಮಾಸದಲ್ಲಿ ಬರುವ ಮೊದಲನೇ ಹಬ್ಬ ಈ ನಾಗರ ಪಂಚಮಿ. ಎಲ್ಲ ಹೆಣ್ಮಕ್ಳ ಹಬ್ಬ ರೀ. ಯಾಕಂದ್ರೆ ಜೋಕಾಲಿ ಕಟ್ತೀವಿ, ಉಂಡೆ ಮಾಡ್ತೀವಿ, ಥರ ಥರದಂಥ ಉಂಡೆ ಮಾಡ್ತೀವಿ. ನಾಗಪ್ಪನಿಗೆ ನೈವೇದ್ಯ ಮಾಡಾಕಂಥೇಳಿ ಐದು ಹಿಟ್ಟಿಂದ ತಯಾರಾದಂಥ ಎಳ್ಳಿಟ್ಟು ಉಂಡೆ ಮಾಡಿ ಎಡೆ ಹಿಡಿತೀವಿ. ಆದ್ರೆ ನಮಗೋಸ್ಕರ, ನಮಗೆ ಮನ್ಯಾಗ ಸ್ವೀಟ್ ತಿನ್ನಾಕೋಸ್ಕರ ಶೇಂಗಾ ಉಂಡೆ, ಕಡ್ಲೆ ಉಂಡೆ, ರವೆ ಉಂಡೆ, ಆಮೇಲೆ ಮಂಡಕ್ಕಿ ಉಂಡೆ, ದಾಣಿ ಉಂಡೆ, ಗುಳಿಗೆ ಉಂಡೆ, ಈ ಥರದಂಥ.
ಅಮ್ಮನ ಪಾಲ್, ನಮ್ಮ ಅಪ್ಪಾಜಿ ಬಾಲ್, ಅತ್ತಿಯರ್ ಬಾಲ್, ಗೋಪಿಯರ್ ಮಾಲ್, ಆಶಾತಿರ್ ಬಾಲ್, ಕಪ್ಪಿ ಹಾಲು, ಹನಿ ಹಾಲು, ಆಶಾತಿ ಹಾಲು, ನಮ್ಮ ಮಮ್ಮಿ ಬಾಲ್.
ಇಲ್ಲಿ ನೋಡ್ರಿ, ನಮ್ಮ Janani ಮಸ್ತ್ ಟ್ರೆಡಿಷನಲ್ ಆಗಿ ಲಂಗ ದಾವಣಿ ಹಾಕ್ಕೊಂಡು, ಚೌರಿ ಗಿವ್ರಿ ಎಲ್ಲ ಹಾಕ್ಕೊಂಡು ನಾಗಪ್ಪಗ, ಮನಿಯೊಳಗಿರೋ ನಾಗಪ್ಪಗ ಹಾಲು ಎರೆಯತ್ತಾಳ್ರಿ. ಎಲ್ಲಾರ ಪಾಲು ಹಾಕಕತ್ತಾಳ. ಹಿಂದೂ ಪುರಾಣದೊಳಗೆ ನಾಗದೇವತೆ ಅಂದ್ರೆ ನಾಗಪ್ಪ ಯಾರ್ಯಾರ ಹತ್ರ ಅದಾರ್ರಿ ಅಂದ್ರೆ ಕೃಷ್ಣಗ ಹಾಸಿಗೆಯಾಗಿ, ಶಿವಗ ಕೊಳ್ಳಾಗ ಮಾಲೆಯಾಗಿ, ಆಮೇಲೆ ಗಣಪತಿಗೆ ಹೊಟ್ಟೆಗೆ ಹಗ್ಗವಾಗಿ, ಈ ರೀತಿ ಇರೋದ್ರಿಂದ ನಾವು ಎಲ್ಲ ದೇವಾನುದೇವತೆಗಳಲ್ಲಿ ನಾಗಪ್ಪನೂ ಒಬ್ಬನು ಅಂಥೇಳಿ ಅವನದೊಂದು ಸ್ಪೆಷಲ್ ದಿನಾನ ಅಂದ್ರೆ ನಾಗರ ಪಂಚಮಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ ರೀ. ನಮ್ಮ ಮನ್ಯಾಗಂತೂ ಸ್ವೀಟ್ ಜಾಸ್ತಿ ಯಾರೂ ತಿನ್ನಂಗಿಲ್ಲ ರೀ. ಹಾಗಾಗಿ ನಾವು ನಮಗಿಷ್ಟವಾದಂಥ ಶೇಂಗಾ ಉಂಡೆ, ರವೆ ಉಂಡೆ, ಆಮೇಲೆ ಮಕ್ಕಳಿಗೆ ಇಷ್ಟವಾದಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಿಕ್ಕಿನ ಮಾಡ್ಕೊಂಡೇವ್ರಿ. ಈ ನಾಗರ ಪಂಚಮಿದು ವಿಡಿಯೋ ನಿಮಗೇನಾರ ಒಂದು ಸ್ವಲ್ಪ ಇಷ್ಟವಾಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬ್ಯಾಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you for watching this video.